ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಧಿಕಾರಕ್ಕೆ ಬಂದು 2.5 ವರ್ಷ ಆಯಿತು. ಎಷ್ಟು ಜನರಿಗೆ ಮನೆ ಕೊಟ್ರಿ, ಎಷ್ಟು ಬಡವರ ಕಣ್ಣೀರು ಒರೆಸಿದ್ರಿ, ಎಷ್ಟು ಜನ ಬಡವರಿಗೆ ಸಹಾಯ ಮಾಡಿದ್ದೀರಿ ಎಂದು ಭಾಜಪ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಹೇಳಿದರು. ಈ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ. ತಾಲೂಕಿನಲ್ಲಿ ಯಾವುದೇ ಘಟನೆ ಜರುಗಿ ದಿನಗಳು ಕಳೆದರೂ ಇಲ್ಲಿಯವರೆಗೆ ಪರಿಹಾರ ನೀಡದಿರುವುದು ನಾಚಿಕೆಗೇಡು ಸಂಗತಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ, ಗಿರೀಶ್ ಗೌಡ ಪಾಟೀಲ, ಶಂಕರಗೌಡ ಶಿವನಗಿ, ಅಶೋಕ್ ರಾಠೋಡ್ ನೇಬ್ಗಿರಿ, ನಾಗೇಶ್ ಕವಡಿಮಟ್ಟಿ, ಶಿವರಾಜ್ ರಾಠೋಡ, ಸಂಜು ಬಾಗೇವಾಡಿ, ಅನಿಲ್ ರಾಠೋಡ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಳೆದ 2 ದಿನಗಳ ಹಿಂದೆ ಅಂತೂ ನಿರಂತರವಾಗಿ 24 ಗಂಟೆ ಸತತವಾಗಿ ಮಳೆಯಾಗಿದೆ. ನಮ್ಮ ಭೂಮಿ ವಿಶೇಷವಾಗಿ ಕಪ್ಪು ಭೂಮಿ ಇದೆ. ಇದು ಹೆಚ್ಚು ಮಳೆ ಆದರೂ ಕೂಡ ತಡ್ಕೊಳ್ತಕ್ಕಂಥದ್ದಿಲ್ಲ. ನಮ್ಮ ರೈತರು ಬೆಳೀತಕ್ಕಂಥ ಬೆಳೆಗಳು ಕಡಿಮೆ ಮಳೆಗೆ ಹೊಂದಿಕೊಳ್ಳುವಂಥ ಬೆಳೆಗಳನ್ನು ಬೆಳೀತಾರೆ. ತೊಗರಿ, ಹತ್ತಿ ಈ ಬಾರಿ ಅತಿ ಹೆಚ್ಚು ಬೆಳೆ ಬೆಳೆದಿರ್ತಕ್ಕಂಥದ್ದು ಮತ್ತು ಮುಂಗಾರಿನಲ್ಲಿ ನಮ್ಮ ರೈತರು ಈರುಳ್ಳಿ ಬೆಳೀತಾರೆ ಜಾಸ್ತಿ. ಇವೆಲ್ಲ ಬೆಳೆಗಳು ಇವತ್ತು ಸಂಪೂರ್ಣ ನಾಶ ಆಗಿದೆ. ಸುಮಾರು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 1,50,000 ಎಕರೆಗಿಂತಲೂ ಬೆಳೆ ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು, ನೀರು ನಿಂತು ಸಂಪೂರ್ಣ ನಾಶ ಆಗಿ ಹೋಗಿರ್ತಕ್ಕಂಥ ಸುಮಾರು 1.5 ಲಕ್ಷ ಎಕರೆ ಹಾಳಾಗಿದೆ. ಭಾಗಶಃ ಹಾಳಾಗಿರ್ತಕ್ಕಂಥದ್ದು ಸುಮಾರು ಅದೊಂದು 1-1.5 ಲಕ್ಷ ಇದೆ. ನಾನು ನಮ್ಮೆಲ್ಲ ಹಳ್ಳಿಗಳೆಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಒಂದು ಭಾರತೀಯ ಜನತಾ ಪಕ್ಷದ ಸರ್ವೆ ಪ್ರಕಾರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 1,500 ಮನೆಗಳು ಬಿದ್ದಿದ್ದಾವೆ. 1,500 ಮನೆಗಳು ಬಿದ್ದೋಗಿದ್ದಾವೆ. ಅದರಲ್ಲಿ ಸಂಪೂರ್ಣ ಬಿದ್ದೋಗಿರ್ತಕ್ಕಂಥ ಮನೆಗಳಿದಾವೆ, 100ಕ್ಕೆ 75% ಬಿದ್ದೋಗಿರ್ತಕ್ಕಂಥ ಮನೆಗಳಿವೆ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ನಮ್ಮ ಜನ ಮೇಲ್ಛಾವಣಿಯಾಗಿ ನಾವು ಮೇಲ್ಮುದ್ದಿ ಅಂತೀವಲ್ಲ, ಮಣ್ಣು ಹಾಕಿ ಇರೋದ್ರಿಂದ ಎಲ್ಲಾ ಮನೆಗಳು ಜಂಪ್ ಹಿಡಿದು ಬಿಟ್ಟಾವ.
ನೀರಿನ ಜಂಪ್ಲು ಕಂಪ್ಲೀಟ್ ಮನೆಗಳಲ್ಲಿ ಸೋರ್ತಾ ಇದೆ. ಅನೇಕ ಹಳ್ಳಿಗಳಲ್ಲಿ ಪಾಪ ದೇವಸ್ಥಾನಗಳಲ್ಲಿ ರಾತ್ರಿ ಹೊತ್ತು ಮಕ್ಕಳು ಕರ್ಕೊಂಡು ಯಜಮಾನರುಗಳು ವಯಸ್ಸಾದವರೆಲ್ಲ ದೇವಸ್ಥಾನಗಳಲ್ಲಿ ಮಲಗ್ತಾ ಇದ್ದಾರೆ. ಒಂದು ಕಡೆ ಲಕ್ಷಾಂತರ ಎಕರೆ ಭೂಮಿ ಬೆಳೆ ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ, ಮನೆಗಳು ಬಿದ್ದೋಗಿದೆ, ಸರ್ಕಾರ ಮಾತ್ರ ಸತ್ತೋಗಿದೆ. ಸಿದ್ದರಾಮಯ್ಯನ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ರೈತರ ಪಾಲಿಗೆ. ಅದೆಲ್ಲ ಮುದ್ದೇವಾಡದಲ್ಲಿ ಸರ್ಕಾರ ಸತ್ತೋಗಿದೆ, ಶಾಸಕ ಇದಾರೋ ಇಲ್ವೋ ಗೊತ್ತಿಲ್ಲ, ಒಂದು ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ಒಂದೇ ಒಂದು ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಎಷ್ಟು ಮನೆ ಬಿದ್ದಿದೆ, ಎಷ್ಟು ಹೊಲಗಳು ನಾಶ ಆಗಿದೆ ಅನ್ನೋದನ್ನ ಕೊಡ್ಲಿಲ್ಲ ಆ ಮನುಷ್ಯ. ನಾನು ಈ ಹಿಂದೆ ಇದೇ ಕೃಷ್ಣಾ ನದಿ ಪ್ರವಾಹ ಬಂದಾಗ ಕುಂಚುಗ್ನೂರಿನಲ್ಲಿ ಒಬ್ಬ ರೈತ ಮೊಸಳೆಗೆ ಬಲಿಯಾದ, ಮೊಸಳೆ ಎಳ್ಕೊಂಡು ಹೋಗ್ಬಿಡ್ತು. ಈಗಾಗಲೇ ಒಂದು ತಿಂಗಳು ಮೇಲಾಯ್ತು ಅಂತ ಕಾಣ್ತದೆ ನನಗನ್ಸ್ಬಿಟ್ಟು, ಒಂದು ತಿಂಗಳು ಮೇಲಾಯ್ತು. ಇವತ್ತಿಗೂ ಆ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ 1 ರೂಪಾಯಿ. ಅದೇ ರೀತಿ ನಾನು ಅರೆಮುರಾಡದಲ್ಲಿ ಪಾಪ ಒಂದು ಕುಟುಂಬದ ಮೇಲೆ ಮನೆ ಬಿದ್ದು 4 ಜನಕ್ಕೆ ಸಂಪೂರ್ಣವಾದಂಥ ಗಾಯ ಆಗಿತ್ತು. ಜಿಲ್ಲಾಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಕೊಂಡು 1 ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಒಂದು ಅಲ್ಲಿರುವಂತ PDO ಒಳ್ಳೆ ಕೆಲಸ ಮಾಡ್ದ ಅವತ್ತು ನಾನು ಹೇಳಿದ ತಕ್ಷಣ ಅವನಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ಕೆಲಸ ಮಾಡಿದ ಅಧಿಕಾರಿಗಳನ್ನ ಬೆಂಬಲಿಸ್ತೇನೆ. ಅವನು ಪಂಚಾಯತಿ ವತಿಯಿಂದ ಖರ್ಚಾಕಿ ಆ ಕುಟುಂಬಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಸಾಮಾನುಗಳನ್ನು ಕೊಟ್ಟು ಪಾಪ ಅವನ ಬದುಕು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟದ್ದು ಬಿಟ್ರೆ, ನಾನು ಭೇಟಿ ಕೊಟ್ಟೆ ಅಂತೇಳಿ ಹಿಂದೆ ಹಿಂದೆ ಈ ಶಾಸಕ ಬಂದರು, ತಹಸೀಲ್ದಾರ್ ಬಂದರು, ಆ ಭೇಟಿ ಕೊಟ್ಟದ್ದು ಅಷ್ಟೇ ಖರೆ, ಮುಂದೆ ಏನೂ ಆಗಲಿಲ್ಲ. ಮುಂದೆ ನಾಗಬೇನಾಳದಲ್ಲಿ 14 ಕುರಿಗಳು ಸತ್ತೋದು, ಅದೇ ದಿನ ಮಳೆ ಬಂದಿತ್ತು, ರಾತ್ರಿ ಹೊತ್ತು ಆ ಕುರಿಗಳ ದೊಡ್ಡಿಗೆ ನುಗ್ಗಿರ್ತಕ್ಕಂಥ ತೋಳ ಅವನ್ನೆಲ್ಲನೂ ತಿಂದಾಕ್ತು, ಕೊಂದಾಕ್ತು. ಅವ್ರಿಗಿನ್ನು ಪರಿಹಾರ ಸಿಕ್ಕಿಲ್ಲ. SDRF norms ಇದೆ, ಇವರಪ್ಪನ ಮನೆಯಿಂದ ಕೊಡಲ್ಲ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಧಿಕಾರಿಗಳಿಗೆ. ಇವ್ರೇನು ಇವ್ರ ಮನೆಯಿಂದ ಕೊಡಲ್ಲ. SDRF norms ಇದೆ. ಸೆಂಟ್ರಲ್ ಗೌರ್ಮೆಂಟ್ 75% ಹಣ ಕೊಡ್ತದೆ, 25% ರಾಜ್ಯ ಸರ್ಕಾರದ್ದು. ರಿಸರ್ವ್ ಫಂಡ್ ಇರ್ತದೆ SDRF ಅಲ್ಲಿ. ಏನಂತ ಇರೋದು, ಯಾವುದ ಮನೆಯಲ್ಲಿ ನೀರು ಹೊಕ್ಕರೆ ಮಳೆಯಿಂದ ಮೇಲ್ಮುದ್ದಿಗಳು ಸೋರ್ತವಲ್ಲ, ಸೋರಿ ಜಂಪ್ ಇಟ್ಟು ರೈತ ಮನೆಯಲ್ಲಿ ಬಡವ ಬದುಕಲಿಕ್ಕೆ ಅವಕಾಶ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ತಕ್ಷಣ ಅವನಿಗೆ ಮನೆ ಒಳಗೆ ಒಂಚೂರು ನೀರು ಹೊಕ್ಕರು ಸರಿ, ಅಥವಾ ಮನೆ ಒಳಗಡೆ ನೀರು ಬಂದ್ರು ಸರಿ, ಬಿದ್ರು ಸರಿ, ಮೇಲಿಂದನೂ ಬಿಡ್ಬೋದು, ತಳಗಿಂದ ಆದ್ರೂ ಹೋಗ್ಬೋದು. 10,000 ರೂಪಾಯಿ 24 ಗಂಟೆಯಲ್ಲಿ ಕೊಡ್ಬೇಕು, ತಕ್ಷಣ ಕೊಡ್ಬೇಕು 10,000. ಅದು ನಿಯಮ ನಾವೇ ಮಾಡಿದ್ವಿ ವಿಧಾನಸೌಧದಲ್ಲಿ, ಹಿಂದೆ ನಮ್ಮ ಸರ್ಕಾರದಿಂದ ಕೊಟ್ಟಿದೀವಿ ನಾವು. 24 ಗಂಟೆಯಲ್ಲಿ 10,000 ರೂಪಾಯಿ ಕೊಟ್ಟಿದೀವಿ. ಇದೇ ಕೃಷ್ಣಾ ನದಿ ಪ್ರವಾಹ ಬಂದಿತ್ತು, ಆನ್ಲೈನ್ ಅವ್ರ ಅಕೌಂಟ್ ದುಡ್ಡು ಹಾಕ್ಬಿಡ್ತಿದ್ವಿ. ಹಿಂದೆ ಯಡಿಯೂರಪ್ಪನವ್ರು ಒಬ್ಬರೇ ಇದ್ರು, ಕ್ಯಾಬಿನೆಟ್ ಇನ್ನೂ ರಚನೆ ಆಗಿರಲಿಲ್ಲ. ಎಂಟೈರ್ ರಾಜ್ಯ ಪ್ರವಾಸ ಮಾಡಿದ್ರು. ಸಿದ್ದರಾಮಯ್ಯನವರು ಎಷ್ಟು ಸರಿ ಪ್ರವಾಸ ಮಾಡಿದಾರೆ ಮುಖ್ಯಮಂತ್ರಿ. ಉಸ್ತುವಾರಿ ಸಚಿವರುಗಳು, ನಾನು ಕೇಳಿಕ್ ಬಯಸ್ತೇನೆ ಉಸ್ತುವಾರಿ ಸಚಿವರು ಎಂ.ಬಿ. ಪಾಟೀಲ್ರಿಗೆ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಅಂತ ಗೊತ್ತಿದೆ ನಿಮಗೆ? ಎಷ್ಟು ವಿಧಾನಸಭಾ ಕ್ಷೇತ್ರ ಅಂತ ಗೊತ್ತಿದೆಯಾ? ಎಷ್ಟು ವಿಧಾನಸಭಾ ಕ್ಷೇತ್ರ ನೀವು ಭೇಟಿ ಕೊಟ್ಟಿದ್ದೀರಪ್ಪ ಹೇಳಿ ನೋಡಿ. ಈ ಮಳೆ ಬಂದಂತ ಪ್ರದೇಶ ಸಂದರ್ಭದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ರಿ? ತಾಳಿಕೋಟೆ ಡೋಣಿನಲ್ಲಿ ಹರ್ಕೊಂಡೋದ ಪಾಪ ಹುಡುಗ, ಅವ್ರ ಮನೆಗೆ ಭೇಟಿ ಕೊಟ್ರೇನ್ರಿ ಎಂ.ಬಿ. ಪಾಟೀಲ್ರೆ? ಸಾಂತ್ವನ ಹೇಳಿದ್ರೇನ್ರಿ? ಇದೇ ಮುದ್ದೇಬಿಹಾಳ ತಾಲೂಕಿನ ಕುಂಚನೂರಿನಲ್ಲಿ ಒಬ್ಬ ರೈತ ಪ್ರವಾಹ ಬಂದ ಸಂದರ್ಭದಲ್ಲಿ ಮೊಸಳೆ ಬಂದು ಮೊಸಳೆ ಕಡಿದು ಸತ್ತೋದ, ಅವ್ರ ಮನೆಗೆ ಬಂದ್ರ? ಯಾಕೆ ನೀವು ಉಸ್ತುವಾರಿ ಸಚಿವರಾಗಿ?
ಒಂದು ತಾಲೂಕಿಗೆ ಭೇಟಿ ಕೊಟ್ಟಿಲ್ಲ, ಅವ್ರ ಕ್ಷೇತ್ರಕ್ಕೆ ಸೀಮಿತವಾಗಿದ್ದಾರೆ ಅಷ್ಟೇ. ಏನು ಇಂಡಿ ತಾಲೂಕು ಒಂದು ಬಿಟ್ರೆ ಅದು ಕಾಟಾಚಾರಕ್ಕೆ. ಅಲ್ಲೆಲ್ಲ ಮೀಟಿಂಗ್ ತಗೊಂಡಿಲ್ಲ. ತಾಲೂಕು ಆಡಳಿತ ಕರೆದು ಮೀಟಿಂಗ್ ತಗೊಂಡು ಏನೇನಾಗಿದೆ ಅಂತ ತಗೋಬೇಕು ತಾನೆ, ಬಂದು ಪ್ರತಿ ತಾಲೂಕಿಗೆ ಬರ್ಬೇಕು ತಾನೆ ಉಸ್ತುವಾರಿ ಮಂತ್ರಿ, ಏನೇನ್ ಮಾಡಿದ್ರಿ ಅಂತ ಕೇಳ್ಬೇಕು ತಾನೆ. ಏನು ಇಲ್ಲ. ಅದಕ್ಕೆ ನಾನು ಹೇಳಿದ್ದು, ಈ ಸರ್ಕಾರ ರೈತರ ಪಾಲಿಗೆ, ಬಡವರ ಪಾಲಿಗೆ ಸತ್ತು ಹೋಗಿದೆ. ಓಟ್ ಹಾಕಿರೋ ಜನ ನಮ್ಮ ಅಜ್ಜ ಹಿಂಗಿದ್ದ, ನಮ್ಮ ಅಜ್ಜಿ ಹಿಂಗಿದ್ಲು, ನಮ್ಮವ್ವ ನನ್ನ ಕಪಾಳ ಹೊಡೆದ್ಲು, ಬರೇ ಇದೇನಾ ವೇದಿಕೆ ಮೇಲೆ? ಏನ್ ಮಾಡಿದ್ ಹೇಳಪ್ಪ ಪುಣ್ಯಾತ್ಮ. 2.5 ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು, ಎಷ್ಟು ಜನರು ಮನೆಗೆ ಹೋದೆ, ಎಷ್ಟು ಜನರು ಕಣ್ಣೀರು ಒರೆಸ್ದೆ, ಎಷ್ಟು ಜನ ಬಡವ್ರಿಗೆ ಸಹಾಯ ಮಾಡಿದ್ಯಾ? ಅದನ್ನ ಹೇಳೋದಕ್ಕೆ ವೇದಿಕೆ ಮೇಲೆ ನಿನ್ ಕರೆದಿರ್ತಾರೆ. ಅದ್ ಬಿಟ್ಟು ನೀನು ಮಾತಿದ್ರು ಬರೇ ನಮ್ಮ ಅಜ್ಜಿ ಹಿಂಗ ಅಂತಿದ್ದ, ನಮ್ಮ ಅಜ್ಜಿ ಹಿಂಗ ಹೇಳ್ತಿದ್ಲು. ನಿಮ್ಮ ಅಜ್ಜ ಅಜ್ಜಿ ಕತೆ ಕೇಳಕ್ ಬಂದಿಲ್ಲ ಜನ, ನಿಮ್ಗೆ ಓಟ್ ಹಾಕಿಲ್ಲ. ಈ ತಾಲೂಕಿನ ಜನ ಓಟ್ ಹಾಕಿರೋದು ಅವ್ರ ಕಷ್ಟ ಸುಖಕ್ಕಾಗ್ಲಿ ಅಂತ.